ವಿಟಮಿನ್ ಡಿ ಕೊರತೆಯಿಂದ ಉಂಟಾಗುವ ಸಮಸ್ಯೆಗಳು. ಮೊದಲನೆಯದು ಮೂಳೆಗಳ ಆರೋಗ್ಯ. ಮೂಳೆ ಸಾಂದ್ರತೆ ಕಡಿಮೆ ಆಗುವುದು, ಮೂಳೆ ದುರ್ಬಲತೆ, ಮಕ್ಕಳಲ್ಲಿ ಮೂಳೆ ಮುರಿತ, ಮೂಳೆ ನೋವು. ಎರಡನೆಯದು ಸ್ನಾಯು ಮತ್ತು ನರಗಳ ಆರೋಗ್ಯ. ಇದರಲ್ಲಿ ಸ್ನಾಯು ದುರ್ಬಲತೆ ಮತ್ತು ನೋವು, ಸುಲಭವಾಗಿ ದಣಿವು, ನೋವು ಮತ್ತು ಜುಮ್ಮೆನಿಸುವಿಕೆ, ನಡೆಯುವಾಗ ತೊಂದರೆ. ಮೂರನೆಯದು ರೋಗ ನಿರೋಧಕ ಶಕ್ತಿ. ಇದರಲ್ಲಿ ಸೋಂಕುಗಳಿಗೆ ಹೆಚ್ಚು ಒಳಗಾಗುವುದು, ಅಲರ್ಜಿಗಳು, ಸ್ವಯಂ ನಿರೋಧಕ ಕಾಯಿಲೆಗಳು. ನಾಲ್ಕನೆಯದು ಮಾನಸಿಕ ಆರೋಗ್ಯ. ಇದರಲ್ಲಿ ಖಿನ್ನತೆ, ಮನಸ್ಥಿತಿ ಬದಲಾವಣೆಗಳು, ನಿದ್ರಾಹೀನತೆ. ಐದನೆಯದು ಇತರೆ. ಹೃದ್ರೋಗದ ಅಪಾಯ ಹೆಚ್ಚಳ, ಮಧುಮೇಹದ ಅಪಾಯ ಹೆಚ್ಚಳ, ಕೆಲವು ಕ್ಯಾನ್ಸರ್ಗಳ ಅಪಾಯ ಹೆಚ್ಚಳ. ವಿಟಮಿನ್ ಡಿ ಕೊರತೆಯ ಲಕ್ಷಣಗಳು. ಮೊದಲನೆಯದು ದಣಿವು, ಎರಡನೆಯದು ಸ್ನಾಯು ಮತ್ತು ಮೂಳೆ ನೋವು, ಮೂರನೆಯದು ಖಿನ್ನತೆ, ನಾಲ್ಕನೆಯದು ಹಸಿವಿನ ಕೊರತೆ, ಐದನೆಯದು ಕೂದಲು ಉದುರುವುದು, ಆರನೆಯದು ನಿದ್ರಾಹೀನತೆ, ಏಳನೆಯದು ಕಳಾಹೀನ ಚರ್ಮ. ವಿಟಮಿನ್ ಡಿ ಪಡೆಯಲು ಕೆಲವು ಮಾರ್ಗಗಳು. ಮೊದಲನೆಯದು ಸೂರ್ಯನ ಬಿಸಿಲಿನಲ್ಲಿ ಸಮಯ ಕಳೆಯುವುದು, ಎರಡನೆಯದು ವಿಟಮಿನ್ ಡಿ ಸಮೃದ್ಧವಾದ ಆಹಾರಗಳನ್ನು ಸೇವಿಸುವುದು, ಮೂರನೆಯದು ವಿಟಮಿನ್ ಡಿ ಪೂರಕಗಳನ್ನು ತೆಗೆದುಕೊಳ್ಳುವುದು. ವಿಟಮಿನ್ ಡಿ ಕೊರತೆಯನ್ನು ತಡೆಗಟ್ಟಲು ಏನು ಮಾಡಬೇಕು? ಮೊದಲನೆಯದು ದಿನಕ್ಕೆ ಕನಿಷ್ಠ 15ರಿಂದ 20 ನಿಮಿಷಗಳ ಕಾಲ ಸೂರ್ಯನ ಬಿಸಿಲಿನಲ್ಲಿ ಕಾಲ ಕಳೆಯಿರಿ. ಎರಡನೆಯದು ವಿಟಮಿನ್ ಡಿ ಸಮೃದ್ಧವಾದ ಆಹಾರಗಳನ್ನು ಸೇವಿಸಿ. ಉದಾಹರಣೆಗೆ ಮೀನು, ಮೊಟ್ಟೆ, ಹಾಲು, ಡೈರಿ ಉತ್ಪನ್ನಗಳು, ಕಾಳುಗಳು, ಬೀಜಗಳು. ಮೂರನೆಯದು ನಿಮ್ಮ ವೈದ್ಯರ ಸಲಹೆ ಮೇರೆಗೆ ವಿಟಮಿನ್ ಡಿ ಪೂರಕಗಳನ್ನು ತೆಗೆದುಕೊಳ್ಳಿ. ವಿಟಮಿನ್ ಡಿಯ ಕೊರತೆಯ ಒಂದು ಗಂಭೀರವಾದ ಸಮಸ್ಯೆಯಾಗಿದ್ದು, ಇದು ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ನಿಮ್ಮಲ್ಲಿ ಈ ಕೊರತೆ ಲಕ್ಷಣಗಳು ಕಂಡುಬಂದರೆ ವೈದ್ಯರನ್ನು ಭೇಟಿ ಮಾಡಿ ಪರೀಕ್ಷೆ ಮಾಡಿಸಿಕೊಳ್ಳಿ. ವಿಟಮಿನ್ ಡಿ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಹೋಲಿಸ್ಟಿಕ್ ವೆಲ್ನೆಸ್ ಆ್ಯಂಡ್ ಲೈಫ್ಸ್ಟೈಲ್ ಕೋಚ್ಗಾಗಿ ನಾನು ನಿಮ್ಮ ಜೀವನ ಶೈಲಿಯಲ್ಲಿ ಸಣ್ಣ ಬದಲಾವಣೆಗಳನ್ನು ಮಾಡಲು ಸಹಾಯ ಮಾಡಬಹುದು. ಆನ್ಲೈನ್ ಕೋಚಿಂಗ್ಗಾಗಿ ವಾಟ್ಸಪ್ ಮಾಡಿ.